ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ಇವತ್ತಿನ topic, are you an empty nester, how do you feel? ಅಮೇರಿಕದಲ್ಲಿ empty nester ಅನ್ನೋ ಕಾನ್ಸೆಪ್ಟ್ ಇದೆ. ಬೇರೆ ಬೇರೆ ದೇಶದಲ್ಲೂ ಇದೆ, ಇಲ್ಲ ಅಂತ ಏನೂ ಇಲ್ಲ. ರೆಕ್ಕೆ ಬಲಿತ ಹಕ್ಕಿಗಳು ತಮ್ಮ ಗೂಡು ಬಿಟ್ಟು ಬೇರೆ ಕಡೆ ಹೋಗೋ ಸಹಜ. ಹಾಗೆಯೇ ಅದನ್ನು ಇಲ್ಲಿ ಮಕ್ಕಳು ಮತ್ತು ಮನೆಯವರಿಗೂ ಸಹಿಸಿ ಹೇಳ್ತಾರೆ. ಈ ಇಪ್ಪತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಅಮೇರಿಕದಲ್ಲಿ ಈ ಪದ ಬಳಕೆಗೆ ಬಂತು. ನಂತರ ಅದು ಇಂಗ್ಲೀಷ್ ಕಲ್ಚರ್ ಇರೋ ಎಲ್ಲ ಉಳಿದ ದೇಶಗಳಿಗೂ ಹರಡ್ಕೊಳ್ತಾ ಹೋಯಿತು. ಈಗೆಲ್ಲ english-speaking ಕಲ್ಚರ್ನಲ್ಲಿ empty-nester ಅಂದರೆ ವಯಸ್ಸಿಗೆ ಬಂದ ಮಕ್ಕಳು ವಿದ್ಯಾಭ್ಯಾಸ ಅಥವಾ ಉದ್ಯೋಗವನ್ನು ಅರಸಿ ಮನೆ ಬಿಟ್ಟು ಹೊರಗಡೆ ಹೋಗೋದು. ಈ ರೀತಿ ಮಕ್ಕಳು ಮನೆ ಬಿಟ್ಟು ದೂರ ಹೋಗೋದು ಮಲ್ಟಿ ಜನ್ರೇಷನಲ್ ಹೌಸ್ ಹೋಲ್ಡ್ ಕಲ್ಚರ್ನಲ್ಲಿ ಸ್ವಲ್ಪ ಕಡಿಮೆ. ಅಲ್ಲಿ ಮುಂದಿನ ಸಂತತಿ ತಮ್ಮ ಪೋಷಕರ ಜೊತೆಗಿರೋದು ಸಾಮಾನ್ಯ. ಯು ಎಸ್ನಲ್ಲಿ approximately sixteen percent of the households are considered empty nesters. ಅಂದರೆ ಇಲ್ಲಿ ಸುಮಾರು ಆರನೇ ಒಂದು ಭಾಗದ ಮನೆಗಳಲ್ಲಿ ಇದು ಸರ್ವೇ ಸಾಮಾನ್ಯ. ಬೇಬಿ ಬೂಮರ್ ಜನ್ರೇಷನ್ನಿಂದ ಹಿಡಿದು ಮಿಲೆನಿಯಲ್ಗಳವರೆಗೆ ಮಕ್ಕಳು ಮನೆ ಬಿಟ್ಟು ಹೋಗೋದು ಸರ್ವೇ ಸಾಮಾನ್ಯವಾಗಿತ್ತು. ಮಿಲೆನಿಯಲ್ಸ್ ಅಂದರೆ ನೈನ್ಟೀನ್ ಏಯ್ಟಿ ಒನ್ನಿಂದ ನೈಂಟಿ ಸಿಕ್ಸ್ವರೆಗೆ ಹುಟ್ಟಿದ ಮಕ್ಕಳು. ಮತ್ತು ಅವರು ಹೊರಗಡೆ ಹೋದರೂ ಕೂಡ ತಂದೆ ತಾಯಿಯರ ಜೊತೆಗೆ ಬಂದು ಅವ್ರ ಜೊತೆಗೆ ಇರೋಕ್ಕೆ ಶುರು ಮಾಡಿದರು. ಮುಂದೆ ಕೋವಿಡ್ ಬಂದಾಗ ಹೆಚ್ಚಿನ ಮಕ್ಕಳು ತಂದೆ ತಾಯಿಯರ ಜೊತೆಗೆ ಇರೋಕೆ ಆರಂಭಿಸಿದ್ವು. ಒಂದು ಅಧ್ಯಯನದ ಪ್ರಕಾರ ಕೋವಿಡ್ ಸಮಯದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಯಂಗ್ ಅಡಲ್ಟ್ಸ್ ತಮ್ಮ ಪೋಷಕರ ಮನೆಗಳಿಗೆ ಬಂದಿದ್ದು ಒಂದು ಸಡನ್ ಶಿಫ್ಟನ್ನೇ ಉಂಟು ಮಾಡಿತ್ತು. ಅದು ಹೊಸ ಡೈನಮಿಕ್ಸ್ ಮತ್ತು ಚಾಲೆಂಜಸ್ಗಳನ್ನು ಕೂಡ ಶುರು ಮಾಡಿತ್ತು. ಭಾರತದಲ್ಲಿ ಹೆಚ್ಚಿನ ಕುಟುಂಬಗಳಲ್ಲಿ ಮಕ್ಕಳು ಮನೆಯಿಂದ ದೂರದಲ್ಲಿದ್ದು ವ್ಯಾಸಂಗ ಮಾಡಿದ್ರೆ ಅಥವಾ ಕೆಲಸ ಮಾಡಿಕೊಂಡಿದ್ರೆ ಅಂತಹ ಕುಟುಂಬಗಳನ್ನು ಎಂಪ್ಟಿ ನೆಸ್ಟರ್ಸ್ ಅಂತ ಕರೆಯುವ ವಾಡಿಕೆ ಇಲ್ಲ. ಭಾರತದಲ್ಲಿ ಬೇಡ ಬೇಡ ಅಂದರೂ ಕೂಡ ನಿಮಗೂ ನಿಮ್ಮ ನೆರೆಹೊರೆಗೂ ಒಂದು ಅವಿನಾಭಾವ ಸಂಬಂಧ ಇರುತ್ತೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇದು ಹೆಚ್ಚು. ಅಲ್ಲಿ ನೀವು ಇಂಡಿಪೆಂಡೆಂಟ್ ಆಗಿ ಬದುಕಲಾರಿರಿ. ಅದೇ ನಗರ ಪ್ರದೇಶಗಳಲ್ಲಿ ನೀವು ನಿಮ್ಮಷ್ಟಕ್ಕೆ ನೀವು ಬದುಕಬಹುದು. ಎಲ್ಲಿ ಹೋದರೂ ಮೂಗು ತೂರಿಸೋರು ಸಂಖ್ಯೆ ಹೆಚ್ಚೇ. ಅವರಿಗೆ ಸಂಬಂಧವಿಲ್ಲದಿದ್ದರೂ ಕೇಳಿಯೇ ಕೇಳ್ತಾರೆ, ನೀವೆಲ್ಲಿ ಕೆಲಸ ಮಾಡೋದು, ನಿಮಗೆ ಎಷ್ಟು ಮಕ್ಕಳು, ನಿಮಗೆ ಸಂಬಳ ಎಷ್ಟು ಬರುತ್ತೆ, ನೀವು ಯಾವ ಜಾತಿ ಇತ್ಯಾದಿ.
ಇವರಿಗೆಲ್ಲ it's none of your business ಎಂದು ಹೇಳಿ ಬಾಯಿ ಮುಚ್ಚಿಸೋದು ಅಷ್ಟು ಸುಲಭದ ವಿಷಯ ಅಲ್ಲ. ಅದರಲ್ಲೂ ನೀವೇನಾದರೂ ಬಾಡಿಗೆ ಮನೆ ಹುಡ್ಕೊಂಡು ಹೋದರೆ ಅಮೇರಿಕದ ಕ್ರೆಡಿಟ್ ಹಿಸ್ಟ್ರಿಯಲ್ಲಿ ಜಾಲಾಡಿದರೂ ಸಿಗದಂಥ ವಿವರಗಳನ್ನು ಭಾರತದಲ್ಲಿ ಹೋಮ್ ಓನರ್ಸ್ ಲೀಲಾಜಾಲವಾಗಿ ನಿಮ್ಮಿಂದ ನೇರವಾಗಿ ಕೇಳಿ ಮಾಹಿತಿ ಪಡೀತಾರೆ. ಆಮೇಲೆ ಅದೆಲ್ಲ ಆದಮೇಲೂ ಕೂಡ ನಿಮಗೆ ಮನೆ ಸಿಗುತ್ತೆ ಅಂತ ಏನೂ ಗ್ಯಾರಂಟಿ ಇಲ್ಲ. ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಅಂತ ರೂಲ್ಸ್ ಇದೆಯೋ ಇಲ್ವೋ, ಆದರೆ ಅದು ಎಲ್ಲ ಕಡೆ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಡೆದೇ ನಡೆಯುತ್ತೆ. Back to the empty nesters and how do they feel. ಪ್ರತಿಯೊಂದು ಮನೆಯಲ್ಲೂ ಹುಟ್ಟಿ ಬೆಳೆಯುವ ಮಗು ಕಡಿಮೆ ಅಂದರೆ ಒಂದು ಇಪ್ಪತ್ತು ವರ್ಷ ಅವಧಿಯ ಪ್ರಾಜೆಕ್ಟ್ ಇದ್ದ ಹಾಗೆ. ಮಗು ಹುಟ್ಟಿದನಿಂದ ಅದರ ಲಾಲನೆ ಪಾಲನೆಯಲ್ಲಿ ತೊಡಗಿಕೊಂಡು ಅದರ ಬೆಳವಣಿಗೆಯ ಪ್ರತಿ ಹಂತವನ್ನು ಗಮನಿಸ್ತಾ ಮುಂದೆ ಒಂದು ದಿನ ಅವರುಗಳು ಮನೆ ಬಿಟ್ಟು ಅವರ ಬದುಕನ್ನು ಅರಸಿ ಹೋಗೋ ಹೊತ್ತಿಗೆ ಸಾಕಷ್ಟು ಬದಲಾವಣೆಗಳಾಗಿರ್ತವೆ. ನಿಮಗೆ ಈಗಾಗಲೇ ಬೆಳೆದು ದೊಡ್ಡವರಾದ ಮಕ್ಕಳಿದ್ದರೆ ನೀವು ಒಮ್ಮೆ ಊಹಿಸ್ಕೊಂಡು ನೋಡಿ, ಆ ಮಕ್ಕಳು ಹುಟ್ಟುವ ಮೊದಲು ನಿಮ್ಮ ದಿನಚರಿ ಹೇಗಿತ್ತು ಅಂತ, ಈಗ ಹೇಗಿದೆ ಅಂತ. ನಿಮಗೆ ಕೇವಲ ಒಂದೇ ಒಂದು ಮಗು ಇದ್ದರೂ ಸಾಕು, ಆ ಮಗುವಿನ ಜೊತೆಗೆ ನೀವು ಕಳೆಯುವ ಎರಡು ದಶಕಗಳು ನಿಮ್ಮನ್ನು ಖಂಡಿತ ಬದಲಾಯಿಸಿರುತ್ತೆ. ಅಷ್ಟರೊಳಗೆ ನಿಮ್ಮ ಕೈಕಾಲು ಸೋತಿರುತ್ತೆ, ಕೂದಲು ನೆರೆಯ ತೊಡಗುತ್ತೆ, ಬೆನ್ನು ಬಾಗ ತೊಡಗುತ್ತೆ ಇತ್ಯಾದಿ. ಈ ನಿಟ್ಟಿನಲ್ಲಿ ಕೆಲವರು ತಮಗೆ ಮಕ್ಕಳು ಬೇಡ ಅಂತ ನಿರ್ಧಾರ ಮಾಡಿ ಅವರ ಬದುಕನ್ನು ಅನುಸರಿಸ್ತಾರೆ. ಅದನ್ನು ನಾವು ಜಡ್ಜ್ ಮಾಡೋದು ಸರಿಯಲ್ಲ, ಅವರವರ ನಿರ್ಧಾರ ಅವರವರಿಗೆ. ಇದು ಹೇಗೆ ಅಂದರೆ, ಯು ಎಸ್ನಲ್ಲಿ ಸುಮಾರು ಎರಡನೇ ಮೂರು ಭಾಗದ ಮನೆಗಳಲ್ಲಿ, ಅಂದರೆ sixty six percent of the house ಹೋಲ್ಡ್ಸ್ಗಳಲ್ಲಿ ಒಂದಲ್ಲ ಒಂದು ಸಾಕು ಪ್ರಾಣಿ ಇರುತ್ತೆ, ನಾಯಿ, ಬೆಕ್ಕು ಇತ್ಯಾದಿ. ಅಂದರೆ ಸಾಕು ಪ್ರಾಣಿಗಳು ಇಲ್ಲದೆ ಇರೋರು ಒಂದು ರೀತಿ ಮೈನಾರಿಟಿ ಇದ್ದ ಹಾಗೆ. ಅದೇ ರೀತಿ ಯು ಎಸ್ನ ಸುಮಾರು forty percent of the house ಹೋಲ್ಡ್ಸ್ಗಳಲ್ಲಿ ಹದಿನೆಂಟು ಅಥವಾ ಅದಕ್ಕಿಂತ ಚಿಕ್ಕ ವಯಸ್ಸಿನ ಒಂದು ಮಗು ಇರೋದು ಸಾಮಾನ್ಯ. ಮಕ್ಕಳು ಬೇಡ, ಮಕ್ಕಳೇ ಬೇಡ ಎನ್ನುವರ ಸಂಖ್ಯೆ ಇತ್ತೀಚೆಗೆ ಹೆಚ್ಚುತ್ತಾ ಇದೆ ಅಂತ ಅನೇಕರ ಅಂಬೋಣ. ಆದ್ದರಿಂದಲೇ ನಿಮಗೆ ನಿಮ್ಮ ಈ empty-nester ಅನ್ನೋ ಸ್ಥಿತಿ ಒಂದು ರೀತಿಯಲ್ಲಿ ಒಳ್ಳೆಯದೇ. ಯಾಕಂದರೆ ಅದರ ಮೂಲಕ ನೀವು majority sixty percent of the population ಸೇರ್ಕೊಳ್ತೀರಿ. How do the empty nesters feel in the beginning? Terrible. ನಿಮ್ಮ ಮಗು ಮೊಟ್ಟ ಮೊದಲು ಮನೆಯಿಂದ ದೂರದ ಕಾಲೇಜಿಗೆ ಅಥವಾ ಕೆಲಸ ಹುಡ್ಕೊಂಡು ಹೋದಾಗ you feel awful. Kind of feeling similar to when you first drop them at the kindergarten and they go inside crying with all kinds of tantrum. Remember that? Something similar to that also happens, but this time you will be the one that's crying. The kid is usually flying with a rainbow. Well, ಆ ಮಕ್ಕಳಿಗೂ ಕೂಡ ಒಂದು ಫೀಲಿಂಗ್ ಇರುತ್ತೆ, ಹೋಮ್ ಸಿಕ್ನೆಸ್ ಇರುತ್ತೆ. ಆದರೆ ಅವರ ಮುಂದಿನ ಚಾಲೆಂಜ್ಗಳು, ಹೊಸ ಪರಿಸರ ಮತ್ತು ಮುಖ್ಯವಾಗಿ ಹೊಸ ಫ್ರೆಂಡ್ಸ್ ಈ ಹೋಮ್ ಸಿಕ್ನೆಸ್ನ ಕಡಿಮೆ ಮಾಡುತ್ತೆ. ಆದರೆ ಇಲ್ಲಿ ದೊಡ್ಡ ಇಂಪ್ಯಾಕ್ಟ್ ಅಂತ ಏನಾದರೂ ಆಗೋದಿದ್ರೆ ಅದು ಪೇರೆಂಟ್ಸಿಗೆ ಜಾಸ್ತಿ. ಇಂಥ ಸಂದರ್ಭದಲ್ಲೇ ಹೆಲಿಕಾಪ್ಟರ್ ಪೇರೆಂಟ್ಸ್ಗಳು ಇನ್ನೂ ಪ್ರಬಲರಾಗೋದು. ಒಂದು ಕಡೆ ಅವರಿಗೆ ತಮ್ಮ ಮಕ್ಕಳು ಹೇಗೆ ಹೊಸ ಪರಿಸರದಲ್ಲಿ ನೇವಿಗೇಟ್ ಮಾಡ್ತಾರೋ ಅನ್ನೋ ಕುತೂಹಲ, ಮತ್ತೊಂದು ಕಡೆ ಅವರು ಚೆನ್ನಾಗಿದ್ದಾರೋ ಇಲ್ವೋ ಅನ್ನೋ ಕಳವಳ. ಈ ಕುತೂಹಲ ಕಳವಳಗಳು ಕಳೆಯಬೇಕಾದರೆ ಸುಮಾರು ಸಮಯ ಹಿಡಿಯುತ್ತೆ. ಮುಂದೆ ಮಕ್ಕಳು ತಮ್ಮ ಜೀವನವನ್ನು ರೂಪಿಸ್ಕೊಳ್ತಾರೋ ಇಲ್ಲೋ ಅನ್ನುವ ಅನುಮಾನದಿಂದ ಹಿಡಿದು ಮಕ್ಕಳು ತಮ್ಮ ಅನುಭವದಿಂದಲೇ ಕಲೀಲಿ ಅನ್ನೋ ದೊಡ್ಡತನವನ್ನು ಪ್ರದರ್ಶಿಸ್ತಾರೆ. ಈ ಅನುಭವದ ಬಗ್ಗೆ ಹೇಳಲೇಬೇಕು. ಅನುಭವ ಅನ್ನೋದು ವ್ಯಕ್ತಿಗತವಾದದ್ದು, ವೈಯಕ್ತಿಕವಾದದ್ದು. ನಾವೆಲ್ಲರೂ ಇನ್ನೊಬ್ಬರ ಅನುಭವದಿಂದ ಕಲಿಯುವುದಕ್ಕಿಂತ ಹೆಚ್ಚು ನಮ್ಮ ನಮ್ಮ ಅನುಭವದ ಮೇಲೆ ನಿಲ್ಲುವುದು ಗ್ಯಾರಂಟಿ. ಹಾಗಾಗಿ parents ಏನೇ ಹೇಳಲಿ ಬಿಡಲಿ, you can't swim for others, let them swim for themselves. ನಮ್ಮ ಮೆಡಿಟೇಷನ್ ಹೇಳ್ಕೊಡೋ ಗುರೂಜಿ ಹೇಳೋದು ನೆನಪಿಗೆ ಬರುತ್ತೆ. ನೀವು ನಿಮ್ಮ ಕಣ್ಣನ್ನು ಮುಚ್ಚಿ ನಿಮ್ಮನ್ನು ಬಾಧಿಸುವ ಎಲ್ಲದರಿಂದ ಸ್ವಲ್ಪ ಕಾಲ ದೂರವಿರಿ, ಮುಕ್ತಿ ಪಡೆಯಿರಿ ಅಂತ. ಕಣ್ಣು ಮುಚ್ಚಿ ಕುಳಿತರೆ ಶಿವನೊಬ್ಬನೇ ಕಾಣುವ ಪ್ರಬುದ್ಧತೆಯನ್ನು ಪಡೆಯೋದು ದುಸ್ಸಾಧ್ಯ. ಕಣ್ಣು ಮುಚ್ಚಲಿ ಬಿಡಲಿ, ನಮಗೆ ಸದಾಕಾಲ ನೂರಾರು ಶಿವರು ಕಾಣ್ತಲೇ ಇರ್ತಾರೆ. ಈ empty-nester ಅನ್ನೋ ಫೀಲಿಂಗು ನಿಮ್ಮನ್ನು ಎಲ್ಲಿ ಹೋದರೂ ಏನು ಮಾಡಿದ್ರೂ ಕಾಡೋಕೆ ಶುರುವಾಗತ್ತೆ ಅಂತ ಹೇಳೋದಕ್ಕೆ ಈ ಉದಾಹರಣೆ ಕೊಟ್ಟೆ ಅಷ್ಟೇ. ಈ empty-nester ಅನ್ನೋ ಕೊರಗಿನಿಂದ ಹೊರ ಬರೋದಕ್ಕೆ ಸುಮಾರು ವರ್ಷಗಳೇ ಬೇಕಾಗ್ಬೋದು. ಹಾಗಾಗಿ ಇಲ್ಲಿ ಸ್ವಲ್ಪ ತಾಳ್ಮೆ, ಸಮಾಧಾನ ಭಾಳ ಮುಖ್ಯ. ಆದ್ದರಿಂದಲೇ ಈ ಹೊತ್ತಿನ ತಮ್ಮ ತತ್ವವನ್ನು ನಾನು ಪದೇ ಪದೇ ಹೇಳ್ಕೊಳ್ಳೋದು. ನಿಮ್ಮ ಮಕ್ಕಳು ಎಲ್ಲಿದ್ದರೂ ಹೇಗಿದ್ದರೂ ಚೆನ್ನಾಗಿ ಚೆನ್ನಾಗಿಯೇ ಇರ್ತಾರೆ. ಅವರು ಅವರವರ ಡೆಸ್ಟಿನಿಯ ಕಡೆಗೆ ಅವರವರೇ ಪ್ರಯಾಣ ಮಾಡಬೇಕೇ ವಿನ ನಾವು ಯಾರಿಗೋಸ್ಕರನೂ ಪ್ರಯಾಣ ಮಾಡಲಾಗದು. ಹೀಗೆ ಒಂದು ಮಿಲಿಯನ್ ಜನ್ಮಗಳು ಅಂದರೆ ಕನಿಷ್ಠ ಹತ್ತು ಲಕ್ಷ ಜೀವನ ಮರಣಗಳನ್ನು ತಲುಪಿದ ಮೇಲೆ ಮುಕ್ತಿ ಸಿಗೋದು ಗ್ಯಾರಂಟಿ. ಅಕಸ್ಮಾತ್ ಮುಕ್ತಿ ಸಿಗದೆ ಹೋದರೆ ಮತ್ತೊಮ್ಮೆ ಪ್ರಯತ್ನಿಸಿ ನೋಡಿ, ಅದರಲ್ಲಿ ಏನು ತಪ್ಪಿದೆ ಹೇಳಿ.